Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಹಿಂದಿನ ದಿನ ಏನೆಲ್ಲ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ನಮ್ಮೂರಿಂದ ಅಮ್ಮನ ಮನೆಗೆ ಇವತ್ತು ಬೆಳಗ್ಗೆ ತಾನೇ ನಾವು ಬಂದ್ವಿ. ಅಮ್ಮ ಕಜ್ಜಾಯ ಹಿಟ್ಟು ಪಾಕ ತೆಗೆದು ರೆಡಿ ಮಾಡಿ ಇಟ್ಟಿದ್ದಾರೆ, ಮತ್ತು ಕರ್ಜಿಕಾಯಿಗೂ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ ಫ್ರೆಂಡ್ಸ್. ರವೆ ದುಂಡೆನ ಮಾಡಿ ಇಟ್ಟಿದ್ದಾರೆ. ನಾವಿನ್ನೇನು ಕರ್ಜಿಕಾಯಿ ಕಜ್ಜಾಯ ಅಮ್ಮ ಬರೋಷ್ಟರಲ್ಲೇ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಮತ್ತು ನನ್ನ ಮಗಳು ಕರ್ಜಿಕಾಯಿ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ನಾವು ಏನೇ ಮಾಡಿದ್ರು ನನ್ನ ಮಗಳು ಫಸ್ಟ್ ಅದನ್ನು ಮಾಡಿಬಿಡಬೇಕು. ಎಲ್ಲದಕ್ಕೂ ಅದೇ ರೀತಿಯೇ ಅವಳು ಬರೋದು ಮಾಡೋದಕ್ಕೆ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಮನೆಯವರು ನಮ್ಮ ಅಜ್ಜಿ ಸೇರ್ಕೊಂಡ್ಬಿಟ್ಟು ಬೇಗ ಬೇಗ ಕರ್ಜಿಕಾಯನ್ನು ರೆಡಿ ಮಾಡಿ ನೋಡಿ ಈ ರೀತಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇದನ್ನು ತಗೊಂಡ್ಬಿಟ್ಟು ನಾನು ಕರೆದ್ಬಿಡ್ತೀನಿ. ಒಣಗಿಬಿಟ್ರೆ ಅದು ಸೀಳು ಸೀಳು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಮಾಡಿದ ತಕ್ಷಣ ಬೇಗ ಎಣ್ಣೆಯಲ್ಲಿ ಹಾಕಿ ಕರೆದ್ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕರ್ಜಿಕಾಯಿ. ಅದೇ ರೀತಿಯೇ ಹಿಟ್ಟು ಕೂಡ ರೆಡಿ ಆಗಿತ್ತಲ್ವ, ತಟ್ಟಿ ತಟ್ಟಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಕಜ್ಜಾಯನೂ ಕೂಡ ರೆಡಿ ಮಾಡ್ಕೊಂಡ್ಬಿಟ್ವಿ. ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟ್ಗೆ ಹೋಗಿ ಡೆಕೋರೇಟ್ ಐಟಮ್ಸು, ಬಾಗ್ನ ಕೊಡೋದಕ್ಕೆ ಐಟಮ್ಸ್ ಎಲ್ಲ ತೊಗೊಂಡು ಬಂದರು ಅಮ್ಮ. ಮತ್ತು ನಾಳೆ ಬೆಳಗ್ಗೆ ಬೇಗ ಏಳಬೇಕಲ್ವ, ಹಾಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಒತ್ತಿ. ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.